ಸ್ನೇಹಿತರೆ, ಹೊಸ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಟೀಮ್ನ ಫಾರ್ಮ್ ಮಾಡಿದ್ದಾರೆ. ಸಂಗೀತ ಅವರು, ತನಿಷಾ ಅವರು, ಅವಿ, ಪವಿ, ನಮ್ರತಾ ಒಂದು ಟೀಮಲ್ಲಿದ್ದಾರೆ. ಉಳಿದೆಲ್ಲರೂ ವಿನಯ್, ಆಮೇಲೆ ಕಾರ್ತಿಕ್, ಆಮೇಲೆ ಇಬ್ಬರು ಜನ ಉಸ್ತುವಾರಿಗಳಿದ್ದಾರೆ. ಉಳಿದವರೆಲ್ಲ ಹಿಂಗೆ ಟೀಮ್ ಫಾರ್ಮ್ ಆಗಿದೆ. ಇಲ್ಲಿ ಯಾವ ಥರ ಟಾಸ್ಕಪ್ಪ ಅಂದರೆ ಪೇಂಟ್ ಮಾಡೋ ಟಾಸ್ಕರು. ನಿಪ್ಪಾನ್ ಪೇಂಟ್ ಅವರ ಒಂದು ಪೇಂಟ್ ಮಾಡೋ ಟಾಸ್ಕ್ ಕೊಟ್ಟಿದ್ದಾರೆ. ಅಲ್ಲಿ ಏನೋ ಒಂದು ಕಟ್ಟಿಗೆ ಥರ ಕಬೋರ್ಡ್ ಮೇಲೆ ಇಟ್ಕೊಂಡು ಪೇಂಟ್ ಮಾಡೋದು ಇರಬಹುದು. ಇವ್ರು ಮಾತಾಡೋದು ನೋಡಿದ್ರೆ ಗೊತ್ತಾಗ್ತೈತೆ. ಒಂದು ಸೈಡ್ ಮಾತ್ರ ತೋರಿಸ್ತಾ ಇದ್ದಾರೆ, ಗೇಮ್ ಕಡೆ ಆಡೋದು ತೋರಿಸ್ತಾ ಇಲ್ಲ ಇವರು. ಆ್ಯಕ್ಚುಲಿ ಇಲ್ಲಿ ಆಲ್ರೆಡಿ ಸಂಗೀತ ಮತ್ತು ಪವಿ ಅವರಿಗೆ ಎರಡು ಸ್ಟಾರ್ ಸಿಕ್ಕಿದೆ ಅನಿಸುತ್ತೆ. ಅವ್ರು ಕರೆಕ್ಟಾಗಿ ಇದು ಮಾಡಿದ್ದಾರೆ. ಇಲ್ಲಿ ಅವಿನಾಶ್ ಅವರಿಗೆ ಪೇಂಟ್ ಮಾಡೋಕ್ಕೆ ಬಂದಿಲ್ಲ. ಅವರಿಗೆ ಸಿಕ್ಕಾಪಟ್ಟೆ ಬೈತಾ ಇದ್ರು, ಏನೋ ಇಷ್ಟೊಂದು ಈಸಿಯಾಗಿ ಮಾಡೋಕ್ಕೆ ಬರಲ್ವಾ, ಹುಡುಗಿರು ಮಾಡ್ತಾಯಿದ್ದಾರೆ ನಿನಗೇನಾಗಿದೆ ಅಂತ ಬೈತಾ ಇದ್ರು. ಪೇಂಟಿಂಗಲ್ಲಿ ವೀಕ್ ಇದ್ದಾರೆ ಅವರು. ಆ್ಯಕ್ಚುಲಿ ಸಂಗೀತ ಪವಿ ಅವರಿಗೆ ಎರಡು ಪಾಯಿಂಟ್ ಸಿಕ್ಕಿದೆ. ಇನ್ನು ತನೀಶ್ ಅವರು ಹೋಗಿಲ್ಲ ಅಲ್ಲಿ ಪೇಂಟ್ ಮಾಡೋಕ್ಕೆ, ಅವರು ಹೋಗಬೇಕು. ಎದುರಾಳಿ ಟೀಮ್ ಕೂಡ ಸಖತ್ತಾಗಿ ಆಡ್ತಾ ಇದ್ದಾರೆ. ಇಲ್ಲಿ ಸೌಂಡ್ ಕೇಳಿಸ್ತಾ ಇದೆ ಅಷ್ಟೇ ಆಗ್ತಿರೋದು, ನೋಡಬೇಕು.